ನಮಸ್ಕಾರ, ನಾನು ಜ್ಯೋತಿ ಪುರಾಣಿಕ್. ನಾನು ನಿಮಗೆ ಇವತ್ತು ಶ್ರೀಕೃಷ್ಣ ಮತ್ತು ಅರ್ಜುನರ ಸಂಬಂಧ ಬಗ್ಗೆ ಹೇಳುತ್ತೇನೆ ಹಾಗೂ ಶ್ರೀಕೃಷ್ಣನ ಗೀತೋಪದೇಶದ ಬಗ್ಗೆ ಹೇಳುತ್ತೇನೆ. ಮೊದಲು ಶ್ರೀಕೃಷ್ಣ ಮತ್ತು ಅರ್ಜುನರ ಸಂಬಂಧ ಬಗ್ಗೆ ನೋಡೋಣ. ಮಹಾಭಾರತದಲ್ಲಿ ಶ್ರೀಕೃಷ್ಣ ಮತ್ತು ಅರ್ಜುನರ ಸಂಬಂಧ ಅತ್ಯಂತ ವಿಶೇಷವಾಗಿದೆ. ಇದು ಕೇವಲ ಸ್ನೇಹವಲ್ಲ. ಭಕ್ತ ಮತ್ತು ಭಗವಂತ, ಗುರು ಮತ್ತು ಶಿಷ್ಯ ಹಾಗೂ ಸ್ನೇಹಿತರು ಎಂಬ ಮೂರು ಮಟ್ಟದ ಸಂಬಂಧವಿದೆ. ಅರ್ಜುನನು ಪಾಂಡವರ ಮೂರನೆಯ ಪುತ್ರ. ಬಾಲ್ಯದಿಂದಲೇ ಅವನು ಬಿಲ್ಲುಗಾರಿಕೆಯಲ್ಲಿ ಅಸಾಮಾನ್ಯ ಪ್ರತಿಭೆ ಹೊಂದಿದವನು. ಶ್ರೀಕೃಷ್ಣನು ಯಾದವ ಕುಲದ ರಾಜಕುಮಾರ ಹಾಗೂ ಶ್ರೀಕೃಷ್ಣ ಮತ್ತು ಅರ್ಜುನ ಸಂಬಂಧಿಕರು. ಶ್ರೀಕೃಷ್ಣನಿಗೆ ಅರ್ಜುನನೆಂದರೆ ಅತ್ಯಂತ ಪ್ರಿಯ ಹಾಗೂ ಅರ್ಜುನನಿಗೆ ಶ್ರೀಕೃಷ್ಣನ ಮೇಲೆ ಅಪಾರ ಗೌರವ ಮತ್ತು ಭಕ್ತಿ. ಮಹಾಭಾರತದ ಯುದ್ಧದಲ್ಲಿ ಕೌರವರು ಮತ್ತು ಪಾಂಡವರು ಎರಡೂ ಕಡೆಗೆ ಶ್ರೀಕೃಷ್ಣನ ನೆರವು ಬೇಕಾಯಿತು. ದುರ್ಯೋಧನನು ಮೊದಲು ಕೃಷ್ಣನ ಬಳಿಗೆ ಬಂದನು. ನಂತರ ಅರ್ಜುನನು ಕೃಷ್ಣನಿಗೆ ಹೇಳಿದರು. ಆವಾಗ ಶ್ರೀಕೃಷ್ಣನು ಅವರಿಗೆ ಹೀಗೆ ಹೇಳುತ್ತಾನೆ, ನನ್ನ ಸೈನ್ಯ ಒಂದೆಡೆ, ನಾನು ಆಯುಧವಿಲ್ಲದೆ ಇನ್ನೊಂದೆಡೆ, ನಿಮಗೆ ಯಾರು ಯಾವುದನ್ನು ಬೇಕಾದರೂ ಆಯ್ಕೆ ಮಾಡಿ ಎಂದು ಹೇಳುತ್ತಾನೆ. ಆವಾಗ ದುರ್ಯೋಧನನು ಶ್ರೀಕೃಷ್ಣನ ಸೈನ್ಯವನ್ನು ಆರಿಸಿದನು. ಅರ್ಜುನನು ಕೃಷ್ಣನನ್ನು ತನ್ನ ಸಾರಥಿಯಾಗಿ ಆರಿಸಿಕೊಂಡನು. ಇದರಿಂದ ಕೃಷ್ಣನು ಕೇವಲ ಸ್ನೇಹಿತ ಅಲ್ಲ, ಅರ್ಜುನನ ಜೀವನದ ದಾರಿ ತೋರಿಸುವವನು. ಕೃಷ್ಣನು ಅರ್ಜುನನಿಗೆ ಪಾರ್ಥ, ಕೌಂತೇಯ, ಸಖ ಎಂದು ಪ್ರೀತಿಯಿಂದ ಕರೆಯುತ್ತಿದ್ದ. ಹಾಗೆ ಅರ್ಜುನನು ಕೃಷ್ಣನಿಗೆ ಮಧುಸೂದನ, ಅಚ್ಯುತ, ಜನಾರ್ದನ ಎಂದು ಗೌರವದಿಂದ ಕರೆಯುತ್ತಿದ್ದ. ಅವರ ಸಂಬಂಧದಲ್ಲಿ ಸ್ನೇಹ, ಭಕ್ತಿ, ಶರಣಾಗತಿ ಇವುಗಳೆಲ್ಲ ಬೆರೆತಿದ್ದವು. ಅರ್ಜುನನು ತನ್ನ ಜೀವನವನ್ನೇ ಕೃಷ್ಣನಿಗೆ ಒಪ್ಪಿಸಿದನು. ಹಾಗೆ ಕೃಷ್ಣನು ಗೀತೆಯ ಮೂಲಕ ಲೋಕಕ್ಕೆ ಶಾಶ್ವತ ಜ್ಞಾನ ಜ್ಞಾನ ಕೊಟ್ಟನು. ಶ್ರೀಕೃಷ್ಣನು ಅರ್ಜುನನಿಗೆ ಬಾಲ್ಯದಲ್ಲಿ ಸ್ನೇಹ, ಯುದ್ಧದಲ್ಲಿ ಸಾರಥಿ, ಧರ್ಮ ಸಂಕಟದಲ್ಲಿ ಗುರು, ಜೀವನದಲ್ಲಿ ದೈವ ಸ್ವರೂಪಿ. ಇದು ಕೃಷ್ಣ ಅರ್ಜುನರ ಸಂಬಂಧ. ಈಗ ಶ್ರೀಕೃಷ್ಣನ ಗೀತೋಪದ ಗೀತೋಪದೇಶ ನೋಡೋಣ.
ಕುರುಕ್ಷೇತ್ರ ಯುದ್ಧ ಶುರುವಾಯಿತು. ಪಾಂಡವರು ಹಾಗೂ ಕೌರವರು ಎರಡು ಸೇನೆಗಳು ಎದುರು ನಿಂತವು. ಅರ್ಜುನನ ರಥದ ಮೇಲೆ ಗಾಂಡೀವ ಹಿಡಿದುಕೊಂಡು ತನ್ನ ಶತ್ರುಗಳನ್ನು ನೋಡಲು ಕೃಷ್ಣನನ್ನು ಕೇಳಿದನು. ಅರ್ಜುನನು ಶ್ರೀಕೃಷ್ಣನಿಗೆ ಹೀಗೆ ಹೇಳುತ್ತಾನೆ, ಹೇ ಪಾ ಹೇ ಅಚ್ಯುತ, ನನ್ನ ರಥ ಮಧ್ಯಕ್ಕೆ ಕರೆದೊಯ್ದು ಎಂದು ಹೇಳುತ್ತಾನೆ. ಕೃಷ್ಣನು ರಥವನ್ನು ಎರಡು ಸೇನೆಗಳ ಮಧ್ಯದಲ್ಲಿ ನಿಲ್ಲಿಸುತ್ತಾನೆ. ಅಲ್ಲಿ ಅರ್ಜುನನು ತನ್ನ ಬಂಧುಗಳು ಮತ್ತು ಗುರು ದ್ರೋಣ, ಪಿತಾಮಹ ಭೀಷ್ಮ, ಸಂಬಂಧಿಕ ಕೌರವರು ಎಲ್ಲರನ್ನೂ ಕಂಡು ಹೃದಯದಿಂದ ದುಃಖಗೊಂಡನು. ಯುದ್ಧಭೂಮಿಯಲ್ಲಿ ಅರ್ಜುನನು ಗಾಂಡೀವ ಬಿಲ್ಲು ಕೆಳಗಿಟ್ಟು ದುಃಖಪಟ್ಟನು. ಅವನಿಗೆ ಧರ್ಮಸಂಕಟ. ನಾನು ನನ್ನ ಬಂಧುಗಳನ್ನು ಹೇಗೆ ಕೊಲ್ಲಲಿ ಎಂದು ಶ್ರೀಕೃಷ್ಣನಿಗೆ ಕೇಳುತ್ತಾನೆ. ಇವರನ್ನು ಕೊಲ್ಲುವುದರಿಂದ ನನಗೆ ರಾಜ್ಯ ಸುಖ ಏನು ಪ್ರಯೋಜನ? ನನ್ನ ಪ್ರಿಯ ಬಂಧುಗಳನ್ನು ಕೊಲ್ಲುವುದಕ್ಕಿಂತ ನಾನು ಆ ಯುದ್ಧ ಬಿಟ್ಟು ಯುದ್ಧ ಮಾಡದೆ ಸಾಯುವುದು ಉತ್ತಮ. ಅವನು ಬಿಲ್ಲು ಗಾಂಡೀವವನ್ನು ಕೆಳಗಿಟ್ಟು ಕುಳಿತನು. ಆವಾಗ ಶ್ರೀಕೃಷ್ಣನು ಅರ್ಜುನನಿಗೆ ಗೀತೋಪದೇಶ ಮಾಡುತ್ತಾರೆ. ಆವಾಗ ಶ್ರೀಕೃಷ್ಣನು ಅರ್ಜುನನಿಗೆ ಹೀಗೆ ಹೇಳುತ್ತಾರೆ, ನೀನು ಕೊಲ್ಲುವುದಿಲ್ಲ, ಕೊಲ್ಲಲ್ಪಡುವುದಿಲ್ಲ. ಆತ್ಮ ಅಜ, ಅಮರ, ಶಾಶ್ವತ, ದೇಹ ಮಾತ್ರ ನಾಶವಾಗುತ್ತದೆ. ಕರ್ಮಯೋಗ ನಿನ್ನ ಕರ್ತವ್ಯ ಧರ್ಮಯುದ್ಧ. ಕರ್ತವ್ಯವನ್ನು ಫಲದಾಸೆಯಿಲ್ಲದೆ ಮಾಡು. ಕರ್ಮಣ್ಯೇವಾಧಿಕಾರಸ್ತೆ ಮಾ ಫಲೇಷು ಕದಾಚನ. ಫಲದ ಮೇಲೆ ಹಕ್ಕಿಲ್ಲ, ಕರ್ಮದ ಮೇಲೆ ಮಾತ್ರ ಹಕ್ಕು ಇದೆ. ನನ್ನಲ್ಲಿ ಏಕಾಗ್ರವಾಗಿ ಭಕ್ತಿ ಮಾಡಿದರೆ ನಾನು ನಿನ್ನನ್ನು ಮೋಕ್ಷಕ್ಕೆ ಕರೆದೊಯ್ಯುತ್ತೇನೆ. ಮಾಮೇಕಂ ಶರಣಂ ವ್ರಜ. ನನ್ನಲ್ಲಿ ಮಾತ್ರ ಶರಣನಾಗು. ಭಕ್ತಿಯ ಮೂಲಕವೇ ಮೋಕ್ಷ ಸಾಧ್ಯ. ಕೊನೆಗೆ ಶ್ರೀಕೃಷ್ಣನು ಅರ್ಜುನನಿಗೆ ತನ್ನ ವಿಶ್ವರೂಪ ದರ್ಶನ ಮಾಡಿಸುತ್ತಾನೆ. ಕೃಷ್ಣನು ತನ್ನ ದಿವ್ಯ ವಿಶ್ವರೂಪವನ್ನು ಅರ್ಜುನನಿಗೆ ತೋರಿಸಿದಾಗ ಎಲ್ಲ ದೇವತೆಗಳು, ಭೂತಗಳು, ಕಾಲ, ಸೃಷ್ಟಿ, ಸಂಹಾರ ಎಲ್ಲ ರೂಪಗಳನ್ನು ಒಟ್ಟಿಗೆ ತೋರಿಸಿದನು. ಇದರಿಂದ ಅರ್ಜುನನು ಬೆಚ್ಚಿಬಿದ್ದು ಕೃಷ್ಣನು ಪರಬ್ರಹ್ಮನೆಂದು ಅರಿತು ಭಕ್ತನಾದನು. ಅರ್ಜುನನು ಕೈ ಜೋಡಿಸಿ ಶ್ರೀಕೃಷ್ಣನಿಗೆ ಹೀಗೆ ಹೇಳುತ್ತಾನೆ, ನನ್ನ ಮೋಹ ಹೋಗಿದೆ, ನಿನ್ನ ಉಪದೇಶದಿಂದ ಜ್ಞಾನ ಬಂದಿದೆ. ಇದೀಗ ನಿನ್ನ ಮಾತು ಪ್ರಕಾರವೇ ಯುದ್ಧ ಮಾಡುತ್ತೇನೆ ಎಂದು ಹೇಳಿ ಅವನು ಮತ್ತೆ ಗಾಂಡೀವವನ್ನು ಎತ್ತಿಕೊಂಡು ಧರ್ಮಯುದ್ಧಕ್ಕೆ ಸಿದ್ಧನಾಗುತ್ತಾನೆ. ಈ ಗೀತೋಪದೇಶದ ತಾತ್ಪರ್ಯ. ಗೀತೋಪದೇಶ ಕೇವಲ ಅರ್ಜುನನಿಗಲ್ಲ, ಸಂಪೂರ್ಣ ಮಾನವ ಕುಲಕ್ಕಾಗಿಯೇ. ಜೀವನದಲ್ಲಿ ಸಂಕಟ, ಸಂಶಯ ಬಂದಾಗ ಧರ್ಮ ಮಾರ್ಗದಲ್ಲಿ ನಡೆಯಲು ಭಕ್ತಿ, ಕರ್ಮ, ಜ್ಞಾನ ಎಲ್ಲವನ್ನೂ ಸೇರಿಸಿಕೊಳ್ಳಲು ಗೀತೆ ಮಾರ್ಗದರ್ಶನವಾಗಿದೆ. ಕೃಷ್ಣನು ಗುರು, ಅರ್ಜುನನು ಶಿಷ್ಯ. ಅವರ ಈ ಸಂಭಾಷಣೆಯೇ ಭಗವದ್ಗೀತೆ. ಹೀಗಾಗಿ ಶ್ರೀಕೃಷ್ಣನು ಅರ್ಜುನನಿಗೆ ಗೀತೋಪದೇಶ ಮಾಡಿದ ಪ್ರಸಂಗವು ಮಹಾಭಾರತದ ಹೃದಯ, ಮಾನವ ಜೀವನದ ಶಾಶ್ವತ ಪಾಠ. ಇದು ಶ್ರೀಕೃಷ್ಣ ಮತ್ತು ಅರ್ಜುನರ ಸಂಬಂಧ ಮತ್ತು ಗೀತೋಪದೇಶ. ನಿಮಗೆ ನನ್ನ ವಿಡಿಯೋ ಇಷ್ಟವಾದಲ್ಲಿ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.